Good evening, all my dear teachers. Dear teachers, ಇವತ್ತು ನಾವು MDM ಲಾಗಿನ್ನಲ್ಲಿ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಎಗ್ಸ್ ಮತ್ತು ಎಷ್ಟು ವಿದ್ಯಾರ್ಥಿಗಳು ಬನಾನಾಸ್ಗಳನ್ನು ಸೇವನೆ ಮಾಡಿದ್ದಾರೆ, ಆ ಒಂದು ಮಾಹಿತಿಯನ್ನು ಹೇಗೆ ನಾವು ಅಪ್ಲೋಡ್ ಮಾಡಬೇಕು, ಸೊ ಫಾರ್ that ಅದರ ಬಗ್ಗೆ ಇವತ್ತು ನಾವು ತಿಳಿಯೋಣ. ಸೊ ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ತೇವೆ? MDM login ಎಂದು ಟೈಪ್ ಮಾಡಿಬಿಟ್ಟು ಕ್ಲಿಕ್ ಮಾಡ್ತೇವೆ. ನೆಕ್ಸ್ಟ್ ಫಸ್ಟ್ ಆಪ್ಷನ್ನಲ್ಲಿ ನಾವು ಕ್ಲಿಕ್ ಮಾಡ್ತೇವೆ. ಈ ರೀತಿ ಒಂದು ಸ್ಕ್ರೀನ್ ಇಲ್ಲಿ ಶೋ ಆಗ್ತಾ ಇದೆ. ಸ್ವಲ್ಪ ಝೂಮ್ ಮಾಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಲೆಫ್ಟ್ ಟಾಪಲ್ಲಿ ಮೂರು ಅಡ್ಡಗೆರೆಗಳು ನಮಗೆ ಕಾಣಿಸ್ತಾ ಇದೆ. ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ನಿಧಾನವಾಗಿ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗೋಣ. ನೋಡಿ, ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ, ಇನ್ನು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ, SNF for July September 2025 report ಅಂತ ತೋರಿಸ್ತಾ ಇದೆ. ಅದರ ಕೆಳಗಡೆ ಇನ್ನೊಂದು ಆಪ್ಷನ್ ಇದೆ ನೋಡಿ, SNF information for July to September 2025. ಈ ಆಪ್ಷನ್ ಇಲ್ಲಿ ಶೋ ಆಗ್ತಾ ಇದೆ. ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಮಾಡಿದ ತಕ್ಷಣ ಈ ರೀತಿ ಇಲ್ಲಿ ಇನ್ನೊಂದು ಸ್ಕ್ರೀನ್ ಇಲ್ಲಿ ಓಪನ್ ಆಗ್ತಾ ಇದೆ ನೋಡಿ, SNF information for July to September 2025. ಇಲ್ಲಿ ನೋಡಿ, academic year by default show ಆಗ್ತಾ ಇದೆ. District, CRC by default show ಆಗ್ತಾ ಇದೆ. ಚೂಸ್ ಕ್ವಾರ್ಟರ್, ಚೂಸ್ ಕ್ವಾರ್ಟರ್ ಕೂಡ ಬೈ ಡಿಫಾಲ್ಟ್ ಇಲ್ಲಿ ಈಗಾಗಲೇ ಶೋ ಆಗ್ತಾ ಇದೆ, ಜುಲೈ, ಆಗಸ್ಟ್, ಸೆಪ್ಟೆಂಬರ್. ನೆಕ್ಸ್ಟ್ ಏನಿದೆ, ಸ್ಕೂಲ್ ಮತ್ತು ಸ್ಟೇಟ್, BRC ಎಲ್ಲವೂ ಕೂಡ ಬೈ ಡಿಫಾಲ್ಟ್ ಆಗಿ ಶೋ ಆಗ್ತಾ ಇದೆ. ಈಗ ನಾವು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಮಾಡಿದ ತಕ್ಷಣ ನಮ್ಮ ಶಾಲೆಯಲ್ಲಿರುವಂತಹ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಮಂತ್ ವೈಸ್ ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳುಗಳ ಈಗ ನಾವು ಮಾಹಿತಿ ಕ್ರೋಢೀಕರಣ ಮಾಡಬೇಕಾಗಿದೆ. ಎನ್ರೋಲ್ಮೆಂಟ್, ಆಮೇಲೆ ಟೋಟಲ್ ವರ್ಕಿಂಗ್ ಡೇಸ್, ಪ್ರತಿ ತಿಂಗಳಲ್ಲಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಎಷ್ಟು ವರ್ಕಿಂಗ್ ಡೇಸ್ ಇದೆ, ಆ ವರ್ಕಿಂಗ್ ಡೇಸ್ ಮಾಹಿತಿಯನ್ನು ತುಂಬಬೇಕು. ಕ್ಯುಮುಲೇಟಿವ್ ಅಟೆಂಡೆನ್ಸ್ ಅಂದರೆ ಪ್ರತಿ ತಿಂಗಳುಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಒಂದು ಹಾಜರಾಗಿದ್ದಾರೆ ಆ ಒಂದು ವರ್ಕಿಂಗ್ ಡೇಸಲ್ಲಿ, ಆ ಮಾಹಿತಿ ತುಂಬಬೇಕಾಗುತ್ತೆ. ಆಮೇಲೆ ಕ್ಯುಮುಲೇಟಿವ್ ಎಗ್ ಕನ್ಸ್ಯೂಮ್ಡ್, ಎಷ್ಟು ವಿದ್ಯಾರ್ಥಿಗಳು ಎಗ್ಸ್ ಕನ್ಸ್ಯೂಮ್ ಮಾಡಿದ್ದಾರೆ, ಎಷ್ಟು ವಿದ್ಯಾರ್ಥಿಗಳು ಬನಾನಾ ಕನ್ಸ್ಯೂಮ್ ಮಾಡಿದ್ದಾರೆ, ಈ ಎಷ್ಟು ಮಾಹಿತಿಯನ್ನು ನಾವು ತುಂಬಬೇಕಾಗುತ್ತೆ. ಆಮೇಲೆ ಮ್ಯಾಕ್ಸಿಮಮ್ ಅಲೌಡ್ ಡೇಸ್ ಅಂತ ಇದೆ. ಅಂದರೆ ಒಂದು ತಿಂಗಳಲ್ಲಿ ವರ್ಕಿಂಗ್ ಡೇಸ್ ಮ್ಯಾಕ್ಸಿಮಮ್ ಎಷ್ಟಿರುತ್ತೆ ಅಂದರೆ ಜುಲೈ ತಿಂಗಳಲ್ಲಿ 27, ಆಗಸ್ಟ್ನಲ್ಲಿ 25, ಸೆಪ್ಟೆಂಬರಲ್ಲಿ 16. ಇದಕ್ಕಿಂತ ಹೆಚ್ಚು ಕ್ರಾಸ್ ಆಗಬಾರ್ದು. ಇವಾಗ ಪ್ರಥಮವಾಗಿ ಜುಲೈ ತಿಂಗಳಲ್ಲಿ ನಮ್ಮ ಶಾಲೆಯಲ್ಲಿ ಟೋಟಲ್ ವರ್ಕಿಂಗ್ ಡೇಸ್ 26 ಇದೆ. 26 ತುಂಬ್ತಾ ಇದ್ದೇನೆ. ಆಗಸ್ಟ್ ತಿಂಗಳಲ್ಲಿ 20 ಡೇಸ್ ಇದೆ.
ಅದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಒಟ್ಟಾರೆ ವರ್ಕಿಂಗ್ ಡೇಸ್ ನಮ್ಮ ಶಾಲೆಯಲ್ಲಿ 15 ಡೇಸ್ ಇದೆ. ಈಗ ಟೋಟಲ್ ವರ್ಕಿಂಗ್ ಡೇಸ್ ಈಗಾಗಲೇ ನಾವು ಮಾಹಿತಿನ ಭರ್ತಿ ಮಾಡಿದ್ದೇವೆ. ನೆಕ್ಸ್ಟ್ ಕಾಲಮಲ್ಲಿ ಏನಿದೆ ಹೆಡ್ಡಿಂಗು? ಕ್ಯುಮ್ಯುಲೇಟಿವ್ ಅಟೆಂಡೆನ್ಸ್. ಅಂದರೆ ಒಟ್ಟಾರೆ ವರ್ಕಿಂಗ್ ಡೇಸ್ 26, 20, 15 ಆದರೆ ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು 26 ದಿನಗಳಲ್ಲಿ ಒಟ್ಟಾರೆಯಾಗಿ ಎಷ್ಟು ವಿದ್ಯಾರ್ಥಿಗಳು ಅಟೆಂಡ್ ಆಗಿದ್ದಾರೆ, ಆ ಒಂದು ಕ್ರೋಢೀಕೃತ ಮಾಹಿತಿಯನ್ನು ಇಲ್ಲಿ ನಾವು ಇಲ್ಲಿ ಫಿಲಪ್ ಮಾಡಬೇಕು. ನೋಡಿ, ನಾನು ಈಗಾಗಲೇ ಮಾಹಿತಿಯನ್ನು ತುಂಬಿದ್ದೇನೆ. ಜುಲೈ ತಿಂಗಳಲ್ಲಿ 26 ವರ್ಕಿಂಗ್ ಡೇಸ್ ಮತ್ತು ಒಟ್ಟು ವಿದ್ಯಾರ್ಥಿಗಳು ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ ಅಂತಂದರೆ 1560. ಆಗಸ್ಟ್ ತಿಂಗಳಲ್ಲಿ ಒಟ್ಟಾರೆ ವರ್ಕಿಂಗ್ ಡೇಸ್ 20 ಮತ್ತು ಒಟ್ಟಾರೆ 1296 ವಿದ್ಯಾರ್ಥಿಗಳು ಅಟೆಂಡ್ ಆಗಿದ್ದಾರೆ ಶಾಲೆಯಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ 15 ವರ್ಕಿಂಗ್ ಡೇಸ್, ಒಟ್ಟಾರೆ 1134 ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಈ ಎಲ್ಲ ಮಾಹಿತಿ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ MDM beneficiary ಅನ್ನುವಂಥ ಆಪ್ಷನ್ ಇದೆ. ಆ ಆಪ್ಷನ್ ಮೂಲಕ ನಾವು ಈ ಮಾಹಿತಿಯನ್ನು ಪಡೆಯಬಹುದು. ಅದನ್ನು ನಾನು ಈ ವಿಡಿಯೋದ ಕೊನೆಗೆ ತೋರಿಸ್ತೇನೆ. ನೆಕ್ಸ್ಟ್ ಏನಿದೆ, ಇಷ್ಟೆಲ್ಲ ವಿದ್ಯಾರ್ಥಿಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಎಗ್ಸನ್ನು ಕನ್ಸ್ಯೂಮ್ ಮಾಡಿದ್ದಾರೆ? ಫಾರ್ ಎಕ್ಸಾಂಪಲ್, ಜುಲೈ ತಿಂಗಳಲ್ಲಿ 1560 ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಒಟ್ಟಾರೆ 26 ವರ್ಕಿಂಗ್ ಡೇಸಲ್ಲಿ 1060 ವಿದ್ಯಾರ್ಥಿಗಳಲ್ಲಿ, ಅಂದರೆ 1560 ವಿದ್ಯಾರ್ಥಿಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಎಗ್ಸ್ ಕನ್ಸ್ಯೂಮ್ ಮಾಡಿದ್ದಾರೆ? ಈ ರೀತಿ ಒಂದು ಲೆಕ್ಕ ಹಾಕ್ಕೊಂಡು ಇಲ್ಲಿ ನಾವು ಮಾಹಿತಿಯನ್ನು ತುಂಬಬೇಕು. ನೋಡಿ, ನಾನು ಮಾಹಿತಿಯನ್ನು ತುಂಬಿದ್ದೇನೆ ಈಗಾಗಲೇ. ಒಟ್ಟಾರೆ ಎಗ್ಸ್ ಸೇವಿಸಿರುವಂಥ ಮಕ್ಕಳ ಸಂಖ್ಯೆ 1560ಕ್ಕೆ 1040, 1296ಕ್ಕೆ 800, 1134ಕ್ಕೆ 799 ವಿದ್ಯಾರ್ಥಿಗಳು ಎಗ್ಸ್ ಸೇವನೆ ಮಾಡಿದ್ದಾರೆ. ರಿಮೈನಿಂಗ್ ವಿದ್ಯಾರ್ಥಿಗಳು ಬನಾನಾಸನ್ನು ಸೇವನೆ ಮಾಡಿದ್ದಾರೆ. ಆ ಮಾಹಿತಿಯನ್ನು ಇಲ್ಲಿ ಕೂಡ ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ನೋಡಿ, ಒಟ್ಟಾರೆಯಾಗಿ ಬನಾನಾ ಕನ್ಸ್ಯೂಮ್ ಮಾಡಿರುವಂಥ ವಿದ್ಯಾರ್ಥಿಗಳು 1560ಕ್ಕೆ 520, ನೋಡಿ, 1296ಕ್ಕೆ 496 ಮತ್ತು 1134ಕ್ಕೆ 335 ವಿದ್ಯಾರ್ಥಿಗಳು ಬನಾನಾಸನ್ನು ಕನ್ಸ್ಯೂಮ್ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಎಲ್ಲವೂ ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿದ್ದೇವೆ. ಇಷ್ಟಾದ ಮೇಲೆ ಕೆಳಗೆ ಇರುವಂಥ ಸೇವ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. "Are you sure you want to submit the data?" Cancel ಮಾಡಬೇಕು ಅಥವಾ ಓಕೆ ಮಾಡಬೇಕು? ಏನಾದರೂ ತಪ್ಪಾಗಿದ್ದರೆ ಕ್ಯಾನ್ಸಲ್ ಮಾಡಬೇಕು, ಇಲ್ಲಾಂದರೆ ಓಕೆ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನಾನು ಈಗ ಓಕೆ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ ತಕ್ಷಣ ಆ ಮಾಹಿತಿಯು ಸಂಪೂರ್ಣವಾಗಿ ಸೇವ್ ಆಗಿರುತ್ತೆ. ಅಂದರೆ ಈಗಾಗಲೇ ನಾವು 3 ತಿಂಗಳುಗಳ ಮಾಹಿತಿಯನ್ನು ಸಂಪೂರ್ಣವಾಗಿ ಸಕ್ಸಸ್ಫುಲ್ಲಾಗಿ ಸೇವ್ ಮಾಡಿದ್ದೇವೆ. ಒಂದು ಸಲ ಚೆಕ್ ಮಾಡೋಣ, ನಾವು ತುಂಬಿರುವಂಥ ಮಾಹಿತಿ ಸೇವ್ ಆಗಿದೆಯೋ ಇಲ್ವೋ ಎನ್ನುವಂಥದ್ದು ಇಲ್ಲಿ ನಾವು ಚೆಕ್ ಮಾಡೋಣ. ಅದಕ್ಕಾಗಿ ಮತ್ತೆ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡಿ, ನಾನು ತುಂಬಿರುವಂತಹ ಮಾಹಿತಿ ಎಲ್ಲವೂ ಕೂಡ ಇಲ್ಲಿ ಶೋ ಆಗ್ತಾ ಇದೆ. ನೋಡಿ, ಟೋಟಲ್ ವರ್ಕಿಂಗ್ ಡೇಸ್ ಎಷ್ಟು, ಅಟೆಂಡೆನ್ಸ್ ಎಷ್ಟು, ಎಗ್ಸ್ ಕನ್ಸ್ಯೂಮ್ ಮಾಡಿರುವಂಥ ವಿದ್ಯಾರ್ಥಿಗಳು ಎಷ್ಟು, ಬನಾನಾ ಕನ್ಸ್ಯೂಮ್ ಮಾಡಿರುವಂಥ ವಿದ್ಯಾರ್ಥಿ ಎಲ್ಲವೂ ಕೂಡ ಶೋ ಆಗ್ತಾಯಿದೆ. ಏಕೆ? ನಾನು ಈಗಾಗಲೇ ಮಾಹಿತಿಯನ್ನು ತುಂಬಿದ್ದೇನೆ. ಈಗ ನನಗೆ ಏನು ಮಾಡಬೇಕಾಗಿದೆ? ಈ ಒಂದು ಮಾಹಿತಿಯ ಒಂದು ರಿಪೋರ್ಟನ್ನು ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸಬೇಕಾಗಿದೆ. ಸೊ ಆ ರಿಪೋರ್ಟ್ ಎಲ್ಲಿ ಸಿಗುತ್ತೆ ನಮಗೆ ಅಂತಂದರೆ, ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ, ಮತ್ತೆ ಜೂಮ್ ಮಾಡ್ತಾ ಇದ್ದೀನಿ. ಮೂರು ಅಡ್ಡಗೆರೆಗಳು ಕಾಣಿಸ್ತಾ ಇದೆ. ಅದ್ರ ಮೇಲೆ ಮತ್ತೆ ಕ್ಲಿಕ್ಕನ್ನು ಮಾಡಬೇಕು. ಇದೇ ರೀತಿಯಾಗಿ ಮತ್ತೆ ಸ್ಕ್ರೋಲ್ ಡೌನ್ ಮಾಡ್ತಾ ಡೌನಲ್ಲಿ ಬರಬೇಕು. ನೋಡಿ, ಡೌನಲ್ಲಿ ಬರ್ತಾ ಇದ್ದಾಗ ನೋಡಿ, ಇಲ್ಲಿ SNF for July September 2025 report ಎನ್ನುವಂಥ ಆಪ್ಷನ್ ಶೋ ಆಗ್ತಾ ಇದೆ. ರಿಪೋರ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಮಂತ್ಲಿ ರಿಪೋರ್ಟನ್ನು ಪಡೆದುಕೊಂಡು ಮೇಲಾಧಿಕಾರಿಗಳಿಗೆ ಕಳಿಸ್ಬೋದು. ಇಲ್ಲಿ ನೋಡಿ, ರಿಪೋರ್ಟ್ ಪಡಿಬೇಕಾಗಿದೆ. ಈ PF SNF information for July to September 2025 report ಅಂತ ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಈ ಮೂಲಕ ನಾವು ರಿಪೋರ್ಟನ್ನು ಪಡಿಬಹುದು. ಇಲ್ಲಿ ನಾವು ಮಂತ್ ವೈಸ್ ರಿಪೋರ್ಟನ್ನು ಪಡಿಬಹುದು. ಫಾರ್ ಎಕ್ಸಾಂಪಲ್ ನೋಡಿ, ಪಿಕ್ ಅ ಮಂತ್ ಎಂದು ಕೇಳ್ತಾ ಇದೆ. ಸೊ ಪಿಕ್ ಎ ಮಂತ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಕ್ಯಾಲೆಂಡರ್ನಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. 2026, ಬ್ಯಾಕ್ ಹೋಗಬೇಕು, 2025. ಇಲ್ಲಿ ಜುಲೈ ಮಂತನ್ನು ನಾವು ಆಪ್ಷನ್ ಕ್ಲಿಕ್ ಮಾಡಬೇಕು. ನೋಡಿ, ಜುಲೈ ಮಾಹಿತಿಯ ಸಂಪೂರ್ಣ ನಾವು ಎಷ್ಟು ಮಕ್ಕಳಿಗೆ ಒಂದು ಎಗ್ಸ್ ಬನಾನವನ್ನು ವಿತರಿಸಿದ್ದೇವೆ ಎನ್ನುವಂಥ ಮಾಹಿತಿ ಇಲ್ಲಿ ನಾವು ರಿಪೋರ್ಟ್ ಮೂಲಕ ಪಡಿಬೋದು. ನೋಡಿ, ಜುಲೈ ಮಾಹಿತಿಯ ಒಂದು ತಿಂಗಳ ಒಂದು ಮಾಹಿತಿಯನ್ನು ಇಲ್ಲಿ ಪಡಿತಾ ಇದ್ದೇನೆ. ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ ನಾನೀಗ. ನೋಡಿ, ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಬಾಟಮಲ್ಲಿ ನೋಡಿ ಮಾಹಿತಿ ಬರ್ತಾ ಇದೆ. ನೋಡಿ, ನೋಡಿ, ನಮ್ಮ ಶಾಲೆಯ ಮಾಹಿತಿ ಜುಲೈ ಒಂದು ಮಂತ್ನಲ್ಲಿ ಒಟ್ಟಾರೆ ವಿದ್ಯಾರ್ಥಿಗಳಲ್ಲಿ ವರ್ಕಿಂಗ್ ಡೇಸ್ ಎಷ್ಟು, 26 ಡೇಸು, ಎಷ್ಟು ಅಟೆಂಡೆನ್ಸು 1560, ಎಗ್ಸ್ ಎಷ್ಟು ವಿದ್ಯಾರ್ಥಿಗಳು ಸೇವನೆ ಮಾಡಿದ್ದಾರೆ 1040, 520 ಬನಾನ ಸೇವನೆ ಮಾಡಿದ್ದಾರೆ, ಕನ್ಸಂಪ್ಷನ್ ಪರ್ಸೆಂಟೇಜ್ ಎಷ್ಟು 100. ಈ ರೀತಿ ಮಾಹಿತಿ ಪ್ರತಿ ತಿಂಗಳ ಮಾಹಿತಿಯನ್ನು ಪಡಿಬೋದು. ಇದೇ ರೀತಿಯಾಗಿ ಇನ್ನೊಂದು ಮಾಹಿತಿ ತೋರಿಸ್ತಾ ಇದ್ದೇನೆ. ಈಗ ಆಗಸ್ಟ್ ಮಾಹಿತಿ ಪಡಿಬೇಕಾಗಿದೆ. ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೇನೆ. ಆಗಸ್ಟ್ ಮಾಹಿತಿ ಪಡಿಬೇಕಾಗಿದೆ. ಸೊ ನೋಡಿ, ಆಗಸ್ಟ್ ಎಂದು ನಾವು ಚೂಸ್ ಮಾಡಿಬಿಟ್ಟು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನೋಡಿ, ಆ ಒಂದು ಆಗಸ್ಟ್ ತಿಂಗಳ ಸಂಪೂರ್ಣ ಮಾಹಿತಿ, ಎಷ್ಟು ವರ್ಕಿಂಗ್ ಡೇಸ್ ಇದೆ 20, ಎಷ್ಟು ಅಟೆಂಡೆನ್ಸ್ ಇದೆ, ಮತ್ತು ಎಷ್ಟು ಎಗ್ಸ್ ಕನ್ಸ್ಯೂಮ್ ಮಾಡಿದ್ದಾರೆ, ಎಷ್ಟು ಬನಾನ ಕನ್ಸ್ಯೂಮ್ ಮಾಡಿದ್ದಾರೆ, ಪರ್ಸೆಂಟೇಜ್ ಎಷ್ಟು, ಎಲ್ಲವನ್ನು ನಾವು ರಿಪೋರ್ಟ್ ಮೂಲಕ ಪಡೆದು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಕಳಿಸ್ಬೋದು. ಸೊ ಈ ರೀತಿಯಾಗಿ ಎಗ್ಸ್ ಮತ್ತು ಬನಾನಾಸ್ಗಳು ಒಂದು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರಿಸುವಂಥ ಪ್ರಯತ್ನ ಮಾಡಿದ್ದೇನೆ. So thank you one and all. Please subscribe and share my YouTube channels. Thank you.